ನಾನಿಲ್ಲಿ ಒಂದು ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಆದರೆ ಸ್ಲೀವ್ಸಲ್ಲಿ ಏನಪ್ಪ ಕಂಪ್ಲೇಂಟ್ ಅಂದರೆ, ಸ್ಲೀವ್ಸ್ ಬಂದು ಲಾ ಮೇಯ್ನ್ ಕ್ಲಾತು ಸಾಲ್ಟೇಜ್ ಇರುತ್ತೆ ಕೆಲವೊಂದು ಬಟ್ಟೆಗಳಲ್ಲಿ. ಎಲ್ಲ ಆಲ್ಮೋಸ್ಟ್ ಈಗಿನ ಬಟ್ಟೆಗಳಲ್ಲಿ ಎಲ್ಲದರಲ್ಲೂ ಬ್ಲೌಸ್ ಬಟ್ಟೆ ಸಾಲ್ಟೇಜ್ ಬರುತ್ತೆ. ಅದ್ರ ಜೊತೆಗೆ ಬಟ್ಟೆನೂ ಕಡಿಮೆ ಇರುತ್ತೆ, ಬೇರೆ ಬಟ್ಟೆ ತೆಗೆದು ಅಟ್ಯಾಚ್ ಮಾಡೋಕ್ಕೂ ಕಡಿಮೆ ಇರುತ್ತೆ. ಅದಕ್ಕೆ ಒಂದು ಸಣ್ಣ ಟಿಪ್ಸ್ ಆಗಿ ನಾನು ಹೇಳ್ಕೊಡ್ತಾ ಇದ್ದೀನಿ, ಲೈನಿಂಗನ್ನು ಯಾವ ರೀತಿ ಇಟ್ಟು ಅಟ್ಯಾಚ್ ಮಾಡಬೇಕು ಅಂತ ಹೇಳಿ. ನೋಡಿ, ಈ ರೀತಿ ಸ್ವಲ್ಪ ಸಾಲ್ಟೇಜ್ ಇದೆ ಇದು ಬಟ್ಟೆ. ಇದಕ್ಕೆ ನಾನು ಫಸ್ಟಿಗೆ ಯಾವ ರೀತಿ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಪೀಸ್ ಜಾಯಿಂಟ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾವು ಇದನ್ನು ಉಲ್ಟಾ ಸೀದಾ ಮತ್ತು ಶೇಪು ಎರಡನ್ನೂ ನೋಡ್ಕೋಬೇಕಾಗತ್ತೆ. ಎರಡನ್ನೂ ನೋಡಿಕೊಂಡು ಫಸ್ಟಿಗೆ ನಾನು ಸ್ಲೀವನ್ನ ಅಟ್ಯಾಚ್ ಮಾಡ್ತೀನಿ. ಯಾಕೆ ಈ ರೀತಿ ಅಟ್ಯಾಚ್ ಮಾಡ್ತೀನಿ ಅಂತ ಅಂದರೆ, ಆಮೇಲೆ ನಮ್ಗೆ ಎಷ್ಟು ಸಾಧ್ಯ ಅಷ್ಟಕ್ಕೆ ಮಾತ್ರ ನಾವು ಬಟ್ಟೆನ ಕೊಟ್ಕೋಬೋದು. ಆವಾಗ ಬಟ್ಟೆ ಕೂಡ ಸೇವ್ ಆಗುತ್ತೆ. ಈ ಕಡೆ ಸಾಲ್ಟೇಜ್ ಇದೆ, ನಮಗೆ ಈಗ ಇಷ್ಟು ಬಟ್ಟೆ ಸಿಗಲ್ಲ. ಇಷ್ಟು ಬಟ್ಟೆ ಸಿಗದೇ ಇದ್ದಾಗ ನಾವೇನು ಮಾಡಬೇಕಾಗತ್ತೆ, ಬದಲಿಗೆ ಫಸ್ಟಿಗೆ ಅಟ್ಯಾಚ್ ಮಾಡ್ಕೊಬಿಟ್ರೆ ಈ ರೀತಿ ಮೇಲ್ಗಡೆಯಿಂದನೂ ಒಂದು ಸ್ಟಿಚ್ ಹಾಕೋಬೇಕು. ಈಗ ನಾನು ಇದನ್ನು ಪೂರ್ತಿ ಸುತ್ತಲೂ ಅಟ್ಯಾಚ್ ಮಾಡಿ ಅಟ್ಯಾಚ್ ಮಾಡ್ಕೋತೀನಿ. ಈಗ ಈ ಕಡೆಗೆ ಇಷ್ಟಕ್ಕೆ ಮಾತ್ರ ಬಟ್ಟೆ ಸಿಕ್ಕರೆ ಸಾಕು ನನಗೆ. ಈಗ ನಾನು ಇದನ್ನು ಇದ್ರ ಜೊತೆಗಿಟ್ಟು ಕರೆಕ್ಟಾಗಿ ನನಗೇನು ಬಟ್ಟೆ ಇದೆ ಆ ಬಟ್ಟೆ ನೇರಕ್ಕೆ ಸ್ಟಿಚಿಂಗ್ನ ಮಾಡ್ಕೋಬೇಕು. ಈಗ ನಾನು ಇದ್ರ ಮೇಲೆ ಕೂಡ ಒಂದು ಸ್ಟಿಚ್ ಹಾಕೋಬೇಕು.
ಈಗ ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಇನ್ನೊಂದು ಕಡೆ ಸ್ಲೀವ್ಸಿಗೆ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಅದೇ ಚಿಕ್ಕದಾಗಿದ್ದರೆ ಮಾತ್ರ, ದೊಡ್ಡದಾಗಿದ್ದರೆ ಆಗಲ್ಲ. ಈ ರೀತಿ ಇಷ್ಟು ಶಾರ್ಟೇಜ್ ಇರೋಂಥ ಜಾಗಗಳಿಗೆ ಈ ರೀತಿ ಚಿಕ್ಕ ಪುಟ್ಟ ಪೀಸನ್ನು ಬಳಸ್ಕೋಬೋದು. ನೋಡಿ, ಇದು ಕೂಡ ಅಷ್ಟೇ ಶಾರ್ಟೇಜ್ ಇದೆ ಕ್ಲಾತು. ಇವಾಗ ನನಗೆ ಎರಡು ಕಡೆನೂ ಶಾರ್ಟೇಜ್ ಇದೆ ಬಟ್ಟೆ. ಇದನ್ನು ಸಮ್ ಇದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಕಡೆ ಈ ಕಡೆ ಎರಡು ಕಡೆನೂ ಶಾರ್ಟೇಜ್ ಇದೆ. ನಾವು ಫಸ್ಟೇ ಜಾಯಿಂಟ್ ಮಾಡ್ಕೊಳಕ್ ಹೋದ್ರೆ ಜಾಸ್ತಿ ಬಟ್ಟೆ ಬೇಕಾಗತ್ತೆ.
ಈ ರೀತಿ ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ ಸ್ಲೀವ್ಸಲ್ಲಿ ಬಟ್ಟೆ ಜಾಸ್ತಿ ತಗೊಳ್ಳಲ್ಲ. ಅದಕ್ಕೋಸ್ಕರ ಸ್ಲೀವ್ಸ್ ಜಾಯಿಂಟ್ನ ಯಾವ ರೀತಿ ಹಾಕೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ.